ಸ್ನೇಹಿತರೆ ನಮಸ್ತೆ. ಈಗ ತಾನೇ ಈ ಕಡೆ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಕೇಸ್ ಇದೆ, ಮುಗಿಸ್ಕೊಂಡು ಅವತ್ತಿನ ದಿವಸನೇ ಇನ್ನೊಂದು ಕೇಸು, ಒಟ್ಟು 42 ಕೇಸ್ಗಳಲ್ಲಿ ಆ ಕಡೆ ಕೇಸಿದೆ. ಚೇತನ ಅಕ್ಕ ಅಲ್ಲಿದ್ದಾರೆ, ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಇಲ್ಲಿ 20ನೇ ಮ್ಯಾಟ್ರು, ಅಲ್ಲಿ 75ನೇ ಮ್ಯಾಟ್ರು. ಇಲ್ಲ ವಾರೆಂಟ್ ಆಗುತ್ತೆ, ಇಲ್ಲಿ ಆಲ್ರೆಡಿ ವಾರೆಂಟ್ ಆಗಿದೆ. ಆಪೋಸಿಟ್ ವ್ಯಕ್ತಿಗಳು ಬಂದು ನಿಂತ್ಕೊಂಡು ಬೇಲ್ ಕ್ಯಾನ್ಸಲ್ ಮಾಡಬೇಕು ಅಂತ ಅರ್ಜಿ ಹಾಕೊಳ್ತಿದ್ದಾರೆ. ಈಗ ಆ ಕಡೆ ಯಾರೇ ಅಟೆಂಡ್ ಆಗಲಿಲ್ಲ ಅಂದರೆ ಆ ಕಡೆ ವಾರೆಂಟ್ ಮಾಡಿ ಅಂತಾರೆ, ಈ ಕಡೆ ಆ ಕಡೆ. ಈಗ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ತಾ ಇದ್ದೀನಿ. ಯಾಕೆ ಇದನ್ನ ಅಪ್ಡೇಟ್ ಮಾಡ್ತಿದ್ದೀನಿ ಅಂತ ಅಂದ್ರೆ ರೀಸನ್ ಇದೆ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಂದ್ರೆ ಇಷ್ಟು ಆಗ್ಬೇಕಾಗಿಲ್ಲ. ಒಂದೊಂದ್ಸಲ ಬೇಕು ಅಂತ ಹೇಳಿ ಅವರು ಕೋರ್ಟ್ ಡೇಟ್ಗಳನ್ನ ಕರೆಕ್ಟ್ ಟೈಮಿಗೆ ಹಾಕಿಸ್ಕೊಂಡ್ಬಿಡ್ತಾರೆ. ಹಾಗಾಗಿ ಆ ಕಡೆ ಹೋಗ್ತಾ ಇದ್ದೀನಿ, ಹೋಗಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಕೋರ್ಟು ಸರ್ ಈ ಕಡೆ ಮುಗಿಸ್ಕೊಂಡು ಆ ಕಡೆ ಹೋಗ್ತಾ ಇದ್ದೀನಿ. ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರು ಪಾಪ ಸಿಕ್ಕಿ ಮಾತಾಡ್ಸಿದ್ರು, ಏನ್ ಹೀಗೆ ಅಂತ. ಅವರು ತೋರಿಸ್ಬಾರ್ದು ಅಂತ ತೋರಿಸ್ಲಿಲ್ಲ ನಿಮಗೆ. ಏನ್ರಿ ಒಬ್ಬರೇ ಹೋಗ್ತಾ ಇದ್ದೀರಾ ಅಂದ್ರು. ಕೋರ್ಟು ಸರ್, ಅಯ್ಯೋ ಹಾ, ಇನ್ನೂ ಎಷ್ಟು ತೊಂದರೆ ಕೊಡ್ತೀರಾ? ನಾನು ಕಾಂಗ್ರೆಸ್ ಸರ್ಕಾರ ಕೇಳ್ತೀನಿ, ನೀವಿನ್ನೂ ಸಾವಿರ ಇನ್ನೆಷ್ಟು ತೊಂದರೆ ಕೊಟ್ಟರು ಕೂಡ ನಾವು ಬಗ್ಗೋದಿಲ್ಲ, ನಾವು ಹೋರಾಡ್ತೀವಿ, ಹೋರಾಟಕ್ಕಾಗೇ ಬಂದಿದ್ದೀವಿ. ತುಂಬ ಜನ ಅಂತಾರೆ ಕಷ್ಟ ಆಗುತ್ತೆ, ಹೇಗಿದನ್ನೆಲ್ಲ ನಿಭಾಯಿಸ್ತೀರಿ ಅಂತ. ಏನಾಗುತ್ತೆ, ಒಂದೇ ಸಲ ಒಂದೇ ದಿನದಲ್ಲಿ 2-3 ಕೋರ್ಟ್ಗಳು, ಸುಮಾರು ಜನ ಹೇಳ್ತಾರೆ ಯಾಕೆ ಅಟೆಂಡ್ ಆಗಿರಲ್ಲ ಅಂತ. ತುಂಬ ಪ್ರಯತ್ನ ಪಡ್ತೀವಿ, ಒಂದೇ ದಿನ 3-3 ಕೇಸ್ಗಳು ಬಿದ್ದಾಗ ಯಾವ್ದ್ರಲ್ಲಾದ್ರೂ ಒಂದಲ್ಲಿ ವಾರೆಂಟ್ ಆಗಿರತ್ತೆ. ಓಡಾಡಿಸಿ ಓಡಾಡಿಸಿ ಅಂದರೆ ವಿರೋಧಿಗಳು ನನ್ನನ್ನು ಹಿಂಗೆ ಓಡಾಡಿಸ್ಬೇಕು ಅಂತಾನೆ ಕೇಸಸ್ಗಳನ್ನು, ಸುಳ್ಳು ಕೇಸಸ್ಗಳನ್ನು ಸರ್ಕಾರ ಒಂದು ದುರ್ಬಳಕೆ ಮಾಡ್ಕೊಂಡು ಹಾಕಿರೋದ್ರಿಂದ ಅವ್ರಿಗೆ ಸಂತೋಷ ಆಗಬೇಕಲ್ವಾ ನಾನು ಓಡಾಡ್ತಿದ್ದೀನಿ ಅನ್ನೋದು, ಅದಕ್ಕೆ ಆಗ್ತಿದ್ದೀನಿ. ಎಸ್, ಇವತ್ತು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡಾಡಿಸ್ತಿದ್ದೀರಾ, ಓಡಾಡಿಸಿ, ಮುಂದೊಂದು ದಿನ ಟೈಮ್ ನನಗೂ ಬರುತ್ತೆ.
ಸೆಕೆಂಡ್ ಕೇಳಿ.
ಅಲ್ಲೊಂದು ಮ್ಯಾಟ್ರ್ ಇತ್ತ ಸರ್, ಅದು ಮುಗಿಸ್ಕೊಂಡು ಬರ್ಬೇಕಾಗಿ ಬಂತು. ನಾನು ಹೋಗಿದ್ದೀನಿ ಎಷ್ಟೊಂದು ಸಲ, ಬಟ್ ತುಂಬಾ ಕೋರ್ಟ್ ಹೋಗ್ತೀನಲ್ಲ, ಯಾವ ಕೋರ್ಟು ಅಂತ ಕನ್ಫ್ಯೂಸ್.
ಬೆಳಗ್ಗೆ ಎದ್ರೆಲ್ಲ ಅದೇ ಇದ್ರಲ್ಲಿ ಇರ್ತೀರಾ?
ಈ ಕಾಂಪ್ಲೆಕ್ಸಲ್ಲೇ 6 ಇದೆ, ಹಂಗಾಗಿ ಅದು ಯಾವ್ದು ಮ್ಯಾಟ್ರ್ ಅನ್ನೋದು ಗೊತ್ತಾಗ್ತಿಲ್ಲ. ಎಲೆಕ್ಟ್ರಾನಿಕ್ ಸಿಟಿ ಕೇಸ್ ಅದು.
ಹಾಂ, ಬನ್ನಿ.
ಇಲ್ಲ, ಹುಡುಗರು ಇದ್ದಾರೆ ಸರ್, ಯಾವತ್ತು ಹಿಂಗಾಗಲ್ಲ. ಒಂದೇ ಸಲ ಮೂರ್ ಮೂರು ಕೇಸ್ ಬಿದ್ದಾಗ ಮಾತ್ರ ಈ ತರ ಒಂದು ಪ್ರಾಬ್ಲಮ್ ಅಷ್ಟೇ.
ಹೈಕೋರ್ಟ್ ಯಾವನ ಇದ್ರೆ ಹೇಳಿ, ನಾನು ಮಾಡ್ತೀನಿ.
Thank you sir, ತುಂಬಾ ಸಂತೋಷ ಆಯ್ತು.
ನನ್ನ ಹೆಸರು ವಿಜಯ್ ಕುಮಾರ್ ಅಂತ.
ಹಾ,
ಯಾವನ ಹೈಕೋರ್ಟ್ ಇದ್ರೆ ನಾನು ನೋಡ್ಕೊಳ್ತೀನಿ.
ಖಂಡಿತ sir, thank you sir, thank you so much. ಪಾಪ ಸರ್ ಅಲ್ಲಿಂದ ಕರ್ಕೊಬಂದು ತೋರ್ಸಿದ್ರು. ಇಲ್ಲೇನಾಗುತ್ತೆ ಕನ್ಫ್ಯೂಸು, ಸುಮಾರು ಕೇಸಸ್ಸಿಗೆ ಬರ್ತೀನಲ್ಲ, ಸ್ವಲ್ಪ ಕನ್ಫ್ಯೂಸ್ ಅಷ್ಟೇ. Third floor. Excuse me sir, reach ಆಗ್ತೀನೋ ಇಲ್ವೋ ಗೊತ್ತಿಲ್ಲ. ಇನ್ನ 8 ಮ್ಯಾಟ್ರ್ ಇದೆ ಅಂತ ಫೋನ್ ಮಾಡಿದ್ದ ಚೇತು. ರೀಚ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ. Third floor, second floor,
attend ಮಾಡಿ ಹೋಗಿದ್ರಲ್ಲ, ಅಟೆಂಡ್ ಮಾಡಿ ಹೋಗಿದ್ರಲ್ಲ ಅಲ್ಲಿಗೆ, ಗೊತ್ತಾಯ್ತಲ್ಲ ಅಟೆಂಡ್ ಆಗಿದೆ ಅಂತ. ಅಯ್ಯ ಬೇಡ ಹೋಗಪ್ಪ ನೀನು.
third floor. ನಮಸ್ತೆ, ಚೆನ್ನಾಗಿದ್ದೀರಾ?
ನನ್ನ ಮಗ ಎಲ್ಲಾರು ತೆಗ್ದಾಕ್ಬಿಟ್ಟು ಹೋಗೋದೆ.
ಎಲ್ಲ ಓಕೆ. Finally we reached. ಅಲ್ಲಿಂದ ಫುಲ್ ವಿಡಿಯೋ ಮಾಡ್ಕೊಂಡು ಬಂದೆ, ರೀಚ್ ಆಗಿದ್ದು.
ಜಯ ನಮ್ಮದೇ.
ಅಲ್ಲಿಂದ ಬರ್ತಾ ವಿಡಿಯೋ ಮಾಡ್ಕೊಂಡೆ ಸುಸ್ತಾಗಿ. ಅಲ್ಲಿದ್ ಮುಗಿಸ್ಕೊಂಡಲ್ಲ ಕೋರ್ಟು, ಅಲ್ಲಿದ್ ಮುಗಿಸ್ಕೊಂಡು.
ನೀರ್ ಕೊಡ್ತೀವಿ, ಜ್ಯೂಸ್ ಕೊಡ್ತೀವಿ ಅಕ್ಕನ ಕಡೆಯಿಂದ.
ನಾನು ಅಲ್ಲಿಂದ ಓಡ್ಕೊ ಬಂದಿದ್ದನ್ನ ನೀವು ನಂಬಲ್ಲ ಅಂತ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಇದನ್ನ ಬೇರೆ ಹಾಕ್ಬಿಟ್ಟಿದ್ರೇನೋ EP. ಸ್ನೇಹಿತರೆ, ಚೇತನಕ್ಕ EP ಹಾಕ್ಬಿಟ್ಟು, ನಮಸ್ತೆ ಸ್ನೇಹಿತರೆ, ಚೇತನಕ್ಕ EP ಹಾಕ್ಬಿಟ್ಟು ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಪ್ರೆಸೆಂಟ್ ಮಾಡಿದ್ರು. ನಾನು ನೋಡೋಗಿ ನಿಂತ್ಕೊಂಡ್ಬಿಟ್ಟೆ. ಅಕ್ಕ ಪಾಪ ಆಮೇಲೆ ಹೇಳ್ತಾ ಇದ್ರು ಬಂದಿದ್ದಾರೆ, A1 also present ಅಂತ. Thanks ಅಕ್ಕ.
ತಾಳ್ರಿ, ಅದೇನ್ ಮಾತಾಡ್ಬೇಕು ಮಾತಾಡ್ರಿ.
ರಿಲೀಫ್ ಕೊಡಿಸ್ತಾ ಇದ್ದಾರೆ.
ಟ್ರೀಟು
ನಿಜವಾಗ್ಲೂ ಇವತ್ತು ಒಂದು ನ್ಯಾಯಕ್ಕೆ ಜಯ ಅನ್ನೋದನ್ನ ನಾವು ಇವತ್ತು ತೋರಿಸ್ಕೊಟ್ಟಿದ್ದಾರೆ ಚೇತನಕ್ಕ.
ಏನಕ್ಕ ನಿಮ್ ಕಡೆಯಿಂದ ನನಗೆ
Thank you so much. ಕರ್ನಾಟಕದಲ್ಲಿ ಎಷ್ಟು ಜನ ಹಿಂದೂ ಕಾರ್ಯಕರ್ತರಿದ್ದಾರೆ, ಎಲ್ಲರೂ ಕೂಡ ಅದು ನನ್ನ ಏನು ಹೇಳಬೇಕು ಅಂತ ಗೊತ್ತಾಯ್ತಲ್ಲ. ನಿಜವಾಗ್ಲೂ ಕೂಡ ನ್ಯಾಯಕ್ಕೆ ಯಾವಾಗಲಿದ್ರು ಸತ್ಯಕ್ಕೆ ಬೆಲೆ ಇದೆ.
ಅರೆಸ್ಟ್ ಮಾಡಿದ್ರೆ ಮೊಬೈಲ್ ಕೊಟ್ಬಿಟ್ಟು ಅರೆಸ್ಟ್ ಆಗಿ. ಮೊಬೈಲಿಗೆ ದುಡ್ಡು ಹಾಕಿ ದುಡ್ಡು ಹಾಕಿ ಸಾಕಾಗದೆ. ಇದು 36ನೇದು 37ನೇದು ಮೊಬೈಲ್. ಪ್ರತಿ ಕೇಸಲ್ಲಿ 42 ಕೇಸು.
38ನೇದು ಚೇತನಕ್ಕ ಅದನ್ನ ನಾವು ಗಿಫ್ಟ್ ಆಗಿ ಕೊಡಿಸ್ತಾ ಇದೀವಿ.
ಅದೇನೋ ಮಾಡೋ ಕೇಸ್ ಫ್ರೀಯಾಗಿ ನಡ್ಸೋದಲ್ದೆ ದುಡ್ಡು ಬೇರೆ ಕೊಡ್, ಮೊಬೈಲ್ ಬೇರೆ ಕೊಡ್. ಈಗ ಊಟ ಕೊಡಿಸ್ತಾರೆ ಚೇತನಕ್ಕ ನಮ್ಗೆಲ್ಲ. ಬನ್ನಿ
ಮತ್ತೆ ಟ್ಯಾಕ್ಸಿಗೆ ದುಡ್ಡು ಕೊಡ್ತಾರೆ ನಮ್ಗೆ ಇವಾಗ.
ಏನ್ ಬೇಕು? ಬನ್ನಿ ಬನ್ನಿ. ಚೇತನಕ್ಕ, ಚೇತನಕ್ಕ, ಈಗ ನಮ್ಗೆಲ್ಲ ಏನ್ ಕೊಡಿಸ್ತೀರಾ? ಈಗ ನಮ್ಗೆ ಏನ್ ಕೊಡಿಸ್ತೀರಿ?
ನೀವೆಲ್ಲ ಧರ್ಮ ರಕ್ಷಕರು, ನೀವೇನ್ ಕೇಳ್ತೀರೋ ಅದನ್ನ ಕೊಡ್ತೀವಿ ನಾವು.
ಈಗ ನಾವು ಕೋರ್ಟಿಗೆ ಬಂದ್ರೆ ಎಲ್ರು ದುಡ್ಡು ಕೊಡ್ತಾರೆ, ಆದ್ರೆ ನಾವು ದುಡ್ಡು ಕೊಡಲ್ಲ. ನಮ್ಗೆ ಈಗ ತಿಂಡಿ ಕೊಡ್ಸಿ, ಊಟ ಕೊಡ್ಸಿ, ಟ್ಯಾಕ್ಸಿಗೆ ದುಡ್ಡು ಕೊಟ್ಟು ಕಳ್ಸೋರು ಇದು. ಈಗ ಸಂತೋಷ್ ಕರ್ತಾಳೆ ಹಿಂದೆ ಆಗ್ಲಿ ನಮ್ಮೂರ ನ್ಯಾಯ ದೇವತೆ.
ಈ ಕಡೆ ಕೈ ಎತ್ತಿ.
ಚೇತನಕ್ಕ, ಚೇತನಕ್ಕ, ನಿನ್ ಕೇಳಕ್ಕ ಒಂದ್ ನಿಮಿಷ. ನಮ್ಮೂರ ನ್ಯಾಯ ದೇವತೆ ಅಲ್ಲನ್ರಿ?
ಪಾಪ ಹಿಂದ್ಗಡೆ ಅವ್ರು. ಮನೇಲಿ ಯಾರ್ದಾರು ಒಪ್ಪಿದಾಗ್ಬೇಕಾ? ರೈಟ್, ಫಾರ್ವರ್ಡ್ ಮಾಡ್ತಾ ಇದೀನಿ.
ಎಲ್ಲ ಕಮೆಂಟ್ ಮಾಡ್ತಾರೆ ಬಾಲ್ಗನೆ. ಅಯ್ಯೋ ದೇವ್ರೆ, ಕಮೆಂಟ್ಸ್.
ನಾನೇ ವಿಡಿಯೋ ಹಾಕಿದ್ರೆ ನಾನೇ ಹೇಳಿದೆ ಬಲಗೈ ಅಂತೀನಿ ಮತ್ತೆ.
ಶಿವು ಕಾಫಿ.
ಇವ್ರು ಹೇಳೋದು ಇವ್ರೆ, ಹೇಳ್ಸೋದು ಇವ್ರೆ.
ಇವನ ಹೆಸರು ಚೇತು ಅಂತ. ಚೇತು ಅಲಿಯಾಸ್ ಜರಗ್ನಳ್ಳಿ ಚೇತು.
ಬಿಳೆ ಕಳೆ ಬಿಳೆ.
ಚೇತು ಅಲಿಯಾಸ್ ಬಿಳೆಕಳೆ ಚೇತು. ಬಿಳೆಕಳೆಗ್ ಬಂದ್ರೆ ಖರಾಬ್ ನನ್ ಮಗ ಅಂತ ಯಾರು ಇದ್ರೆ ಅದು ಇವನೊಬ್ನೇ.
ಬೆಳಗ್ಗೆ ನೋಡ್ಬಿಟ್ಟು ಅಲ್ಲಿ ಯಾರು ಪೊಲೀಸ್ ವಿಚಾರಣೆ ಮಾಡ್ತಾರೆ.
ಏಯ್ ಏನ್ರ Puneeth Kerehalli ಯಾರು ಎಲ್ಲಿದ್ದಾನೆ ಅಂತ ಕೇಳ್ತೀರಾ?
ಎಲ್ಲ ಹುಡುಗ ಅಂತಿದ್ದು ಅವನು.
ತಾಕತ್ತಿದ್ರೆ ನನ್ನ ಬಿಡ್ರಲ್ಲಿ, ಮೊದ್ಲು ಇವನನ್ ಮುಟ್ ನೋಡ್ರ ನೋಡೋಣ. ಏಯ್.
ಬಿಡೋಣ ಅಂತ.